ಸರ್ ಇದು ಎಷ್ಟು ದಿವಸದ ಸರ್?
ಇದು ಮೂವತ್ತು ದಿನದ ಸರ್ ಬೆಳೆ.
ಓಕೆ.
ಹ್ಞೂ
ಹ್ಞೂ ಹ್ಞೂ ಇದಕ್ಕೆ ಇದಕ್ಕೆ ಏನೇನು ಹಾಕಿರಿ ಸರ್?
ಇದಕ್ಕೇನಿಲ್ಲ ಸರ್, ಅದೇ ಎರೆಹುಳದ ಗೊಬ್ಬರ ಆಯ್ತು.
ಹ್ಞೂ ಹ್ಞೂ
ಇದಕ್ಕೇನು ಅದು ರೈತರು ಏನು ಮಾಡ್ತಾರೆ, ಡ್ರಿಪ್ಪಿನ ಗಂಟ ಅದು ಇದು ಮದ್ದೆಲ್ಲ ಬಿಡ್ತಾರೆ ಸರ್.
ಹ್ಞೂ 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 ಹ್ಞೂ
ಮದ್ದು ಬಿಡಬಾರ್ದು. ಇದಕ್ಕೇನಾಗ್ತದೆ, ಅದು ಯಾವ್ದು ಭೀ ರೋಗ ಬಂತು ಅದು ಜರ್ಮನ್ ಡಬ್ಬೆಗೇನು ಹಿಂಗೆ ತೊಗೋಬೇಕು ಸರ್.
ಹ್ಞೂ ಹ್ಞೂ ಅಚ್ಚಾ.
ಹಿಂಗೆ ಹಿಂಗೆ
ಹಿಂಗೆ
ಹಾಂ ಹಾಂ
ಹಾಂ ಹಿಂಗೆ ತಗೊಂಡು ಏನು ಮಾಡಬೇಕು, ರಾತ್ರಿ ಒಂದು ಬ್ಯಾರಲ್ ಅರ್ಧ ಬ್ಯಾರಲ್ ನೀರ ಕಲ್ಸಿಕ್ಬೇಕು ಸರ್ ಸಾಯಂಕಾಲ.
ಹ್ಞೂ ಹ್ಞೂ
ಶಂಬರ್ ಲೀಟ್ರ್ದಾಗ. ಹ್ಞೂ
ಹಾಂ, ಶಂಬರ್ ಲೀಟರ್ದಾಗ ಕಲ್ಸಿಕ್ ಏನು ಮಾಡಬೇಕು, ಡ್ರಿಪ್ಪಿನ ಗಂಟ ಮುಜ ಬಿಡಬೇಕು.
ಹ್ಞೂ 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 ಹ್ಞೂ
ನೀವು ನೀವು ದಸ್ ಹಜಾರ್ ರೂಪಾಯಿ ಲೀಟ್ರ್ ಬಿ ವಿಚಾರ ಮದ್ದು ಇದಕ್ಕೆ ಹೊಡೆದಿರಿ ಬಿಟ್ರಿ ಬಿ ಓಟ್ ಕೆಲಸ ಮಾಡಲ್ಲ. ಖಾಲಿ ದೇಡ್ಶೆ ರೂಪಾಯಿ ಪಾವು ಕಿಲೋ ಅದ ಸರ್ ಅದು. ಹಿಂಗೆ ಹಿಂಗದು ದೇಡ್ಶೆ ರೂಪಾಯಿ ಪಾವು ಕಿಲೋ ಅಷ್ಟು ಕೆಲಸ ಮಾಡ್ತದೆ ಸರ್ ಇದಕ್ಕೆ.
ಹ್ಞೂ ಹ್ಞೂ ಪಾವು ಕಿಲೋ ಅದು ಹಾಕೊಂಡು ಸರಿ ಅದ ಮತ್ತೆ.
ಅದು ಹಾಕಿದ್ರೆ ಇನ್ನು ಎಲ್ಲ ಬೆಳೆ ನಡೀತದೆ ಸರ್ ಅದು ಹಿಂಗೆ, ಇದಕ್ಕೆ ಇಲ್ಲ ಅಂತಿಲ್ಲ.
ಹ್ಞೂ ಹ್ಞೂ
ಅದ್ರ ಬೆನ್ನಿಗೆ ಏನು ಮಾಡ್ತಾರೆ ಸರ್, ಈಗ ಸ್ಪ್ರೇ ಮಾಡಬೇಕು. ಈಗ ಈ ಸ್ಪ್ರೇ ಏನು ಮಾಡ್ತಾರೆ ಮಂದಿ ಎಲ್ಲ ಕೆಮಿಕಲ್ ಹೊಡಿತಾರೆ.
ಹ್ಞೂ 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 ಹಾಂ ಇಲ್ಲ ಹಾಂ
ಈ ನಮ್ಮಲ್ಲಿ ಎಲ್ಲ ಗಿಡ ಅವ ಸರ್, ಬೇವಿನ ಗಿಡ ಅದ, ಸೀತಾಫುಲ್ ಅದ, ಲೆಕ್ಕಿದದ, ಎಕ್ಕಿದದ. ಹಾಂ, ಇದು ನಾಲ್ಕು ಗಿಡ ತಪ್ಪಲು ಒಂದು ಹತ್ತು ಲೀಟ್ರ್ ಮಜ್ಜಿಗೆದ ನೀವು ಕಲ್ಸಿಕ್ರಿ ಒಂದು ಇಪ್ಪತ್ತು ದಿನ ಅದು ಮದ್ದು ತಯಾರೈತೆ ಸರ್.
ಹ್ಞೂ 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 ಹ್ಞೂ
ಒಂದು ಬ್ಯಾರಲ್ಗೆ ಒಂದೇ ಲೀಟ್ರ್ ಸಾಕು, ಒಂದು ಬ್ಯಾರಲ್ಗೆ ಒಂದೇ ಲೀಟ್ರ್.
ಓ ಹಾಂ ಹ್ಞೂ
ಇಷ್ಟು ಬಿ ದಮ್ ಹುಳ ಇರ್ ಬರ್ಬರ್ ಸಾಯ್ತದೆ.
ಹ್ಞೂ ಹ್ಞೂ ಏನಿಲ್ಲ
ಕಪ್ಪನ್ ಬೆಳೆ ಹಾನಿಕಾರಕ ಏನೇನು ಆಗಲ್ಲ, ಅಷ್ಟು ಭಾರಿ ಮದ್ದದ ಸರ್. ಹೂವು ಸಮಿತಿ ಉದುರು ಕೂಡ ಅಷ್ಟು ತಾಕತ್ತದ ಅದ್ರಾಗ, ಮಾಡಲ್ಲ ಮಂದಿ.
ಮಾಡಲ್ಲ.
ಹಾಂ, ಹೀಗೆ ನಾವು ಹೋದ ಬಸವ ಕಲ್ಯಾಣಕ್ಕೆ ಅದು ಅಲ್ಲದ ಮಣ್ಣು ಎಸ್ಲಕ್ಕೆ ಹೋಗಿದೆ ಸರ್.
ಹ್ಞೂ
ಅವ್ರಂದರು ಸದಿ ಬಿರದರ್ರಿ ಹಿಂಗೆ ನಾನು ಕಂಡಬಟ್ಟಿ ಖರ್ಚು ಹೊಂಟದ, ಹ್ಯಾಂಗೆ ಮಾಡಲಿ ಅಂದ್ರೆ ಅದೆಲ್ಲ ಮದ್ದಿನ ಸಲಕ್ಕೆ ಅಲ್ಲಿ ಹೇಳಿದ ಸರ್ ನಾ.
ಹ್ಞೂ
ಅವರು ಹೋದರ್ಸ್ ನನಗೇನು ಮಾಡಿದ್ರು, ಅವ್ರ ಮಗನ ಲಗ್ನ ಇತ್ತು ಸರ್ ಈ ವರ್ಷ ಬ್ಯಾಸ್ಗ್ಯಾಗ.
ಹ್ಞೂ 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 ಹ್ಞೂ
ನನಗಂದ್ರೆ ಸದೇವ್ರೇ ಲಗ್ನಕ್ಕೆ ಬರ್ಬೇಕು ಹತ್ತದ ಹ್ಯಾಂಗದ್ರ ಭೀ ನಾನು ಕಂಡಬಟ್ಟಿ ಆಮ್ದನಿ ಆಗ್ಯದ ನಿಮ್ಮ ನಿಮ್ಮ ಬಗ್ಗೆದಾಗ.
ಹ್ಞೂ ಹ್ಞೂ ನಿಮ್ಗೆ ಹಾಂ ಹಾಂ
ಈಗ ಎರಡು ವರ್ಷ ಆಯ್ತು ಅವರು ಮದ್ದು ಹೊಡೆಯಲ್ಲ ಸರ್ ಅವ್ರು ಭೀ. ನಾ ಹೇಳಿನ ಹಿಡಿದು ಅದೇ ಮದ್ದು ಹೊಡಿತಾರೆ ಅವರು. ಅವ್ರ ಮಗನ ಲಗ್ನದ ಆರು ಮಸಿ ಬಂಗಾರ ಹಾಕ್ಯಾರ ಸರ್ ನನಗೆ, ಐದು ಮಸಿ ಬಂಗಾರ ಹಾಕ್ಯಾರ.
ಅಬ್ಬಬ್ಬ
ನಾನು ಸಾಬ್ರೆ ಬ್ಯಾಡ ಸರ್, ನಿಮಗೆ ನಾ ಏನು ಮಾಡಿಲ್ಲ ಸರ್, ಸುಮ್ಮನೆ ಯಾಕೆ ನನಗೆ ಇಷ್ಟು ಅನ್ಯ ಆರ್ ಭೀ ಮಾಡಿ ಹಾಕೋತಾನ.
ಹ್ಞೂ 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 ಹ್ಞೂ
ನಮ್ಮ ಗಂಡ ಹೆಂಡತಿ ಹೊತ್ತಿಗೆ ತಂದಿರಲ್ಲ, ನಾವು ಮಾಡ್ಕೋತಾರೆ ಸರ್.
ಹಾಂ
ಯಾಕೆ ಇಲ್ಲ ಸರ್, ಹಾಗಿಲ್ಲ, ನನ್ನ ನಿಮ್ಮದಿಂದ ನನಗೆ ಭಯ ಆತು ಸಹಾಯ ಆಗ್ಯದ. ವರ್ಷಿಗೆ ಇಲ್ಲ ಅಂದ್ರೆ ಚಾರ್ ಪಾಂಚ್ ಲಕ್ಷ ರೂಪಾಯಿ ಮದ್ದು ಹತ್ತಿತ್ತು ನನಗೆ. ಹುಳು ಸಲ್ಯಾಕ ಆರ್ಗ್ಯಾನಿಕ್ ಸ ಇದು ಎಲ್ಲ ಹೇಳಿ ಮಾಹಿತಿ ಸಲ್ಯಾಕ ನಾ ಖುಷಿಯಿಂದ ಹಾಕ್ಲತ್ತಿದ್ದೆ ನಿಮ್ಗೆ ಅನ್ಕಸಿ ಆರು ಮಸಿ ಬಂಗಾರ ಹಾಕಿದ್ರು ನಮ್ಮ ಗಂಡ ಹೆಂಡತಿ ಹೊತ್ತಿಗೆ ಮಾಡಿ ಅವ್ರ ಮಗನ ಲಗ್ನದಾಗ ಖರ್ಚು ಕೊಟ್ಟರು ಸರ್ ನನಗೆ.
ಹಾಂ ಹಾಂ ನೋಡಿ ಇನ್ನು ನಾವು ನಾವು ನಿಂಬಲ್ಲಿ ಬಲ್ಲೇ ಇದ್ದೇವೆ, ನಿಂಬಲ್ಲಿ ಕೇಳಕ್ಕೆ ಬರ್ಲಕ್ಕಾಗಲ್ಲ ಹೊಂಟದ.
ಹಾಂ, ಇನ್ನು ಇವತ್ತೇ ನೆನೆಸ್ತಾರೆ ಸರ್ ನನಗೆ ಅವ್ರು. ಹಾಂ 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 ಹ್ಞೂ
ಇದು ಯೂಟ್ಯೂಬ್ ಚಾನೆಲ್ದಿಂದ ನಾವು ಬಂದು ಇದು ಮಾರ್ಗದರ್ಶನ ನೀವು ಕೊಡ್ಲತ್ತೀರಿ ಎಲ್ಲರಿಗೆ ರೈತರಿಗೆ, ಅದು ಭಾಳ ಒಳ್ಳೆ.
ಇದು ಮೂವತ್ತು ದಿನದ ಸರ್ ಬೆಳೆ. ಇನ್ನು ಏನು ನೋಡಿ ಈ ಕಡೆ ಈ ಕಡೆ ಹ್ಞೂ ಕಾಯಿ
ಹ್ಞೂ ಚಲೋ ಬಂದ ನೋಡಿರಿ,
ಹ್ಞೂ
ಫಸ್ಟ್ ಕ್ಲಾಸ್.
ಇದು ಬೆಳೆ ಭೀ ನಂಬರ್ ಆಗ್ಯದ್ರಿ.
ಹ್ಞೂ
ಬೆಳೆ ನೋಡಿದ್ರೆ ಅನ್ಸತ್ತದ ಇದು ಏನು ಬೆಳೆ ಅದಂತೀರಿ.
ಹೌದು ಹೌದು ಹೌದು.
ಇಂಥ ಬೆಳೆ ನಾವು ನೋಡಿಲೆ. ಆ ಮದ್ದು ಹಾಕು ಹುಡಿದ ಬೆಳೆ ಅಲಗೆ ಮತ್ತು ಇದ್ರ ಇದ್ರದ್ದು ರೂಪನೇ ಅಲಗ್.
ಹ್ಞೂ ಹ್ಞೂ
ಇದು ಏಜಿಂದ ಬರ್ತದೆ ಸರ್ ಕಟಿಂಗ್?
ಇದು ಒಂದು ತಿಂಗಳದ ಚಾಲು ಐತೆ ಸರಿ, ಒಂದು ತಿಂಗಳದ ಚಾಲೂನೇ ಐತದೆ.
ಅಚ್ಚಾ ಅಚ್ಚಾ. ಇದು ಮೊದಲು ಹಚ್ಚಿರೇನು?
ಇದು ಮೊದಲು ಹಚ್ಚಿದಾರೆ, ಇದ್ರ ಬೆನ್ನಿಗೆ ಅದು ಹಚ್ಚಿದ.
ಹ್ಞೂ ಹ್ಞೂ.
ಯಾಕಂದ್ರೆ ಒಂದೇ ಪೈಕಿ ಚಾಲು ಆಗಿಬಿಡೋದು ಸರ್.
ಹಾಂ ಹಾಂ.
ಇದು ಹಚ್ಚಿಂದ ಒಂದು ಇಪ್ಪತ್ತು ದಿನಕ್ಕೆ ಅದು ಹಚ್ಚಿದ.
ಅಂದ್ರೆ
ಹ್ಞೂ ಹ್ಞೂ
ಇದು ಹಾಂ ಹಾಂ ಇದು ಮುಗಿಲಕ್ಕ ಅದು ಚಾಲು ಆಗ್ಬೇಕು
ರೇಟ್ ರೇಟ್ ಹಿಂಗೆ ಇದಾಗ್ಬೇಕಂತದ.
ಹ್ಞೂ ಹ್ಞೂ
ಹಿಂಗೆ. ಮತ್ತು ಟೊಮಾಟೊ ಕಂಟಿನ್ಯೂ ಇರ್ತದೆ ಸರ್ ನಮ್ಮಲ್ಲಿ, ಕಂಟಿನ್ಯೂ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಎಕ್ಕರ್ ಚಾಲು ಐತಲ್ಲ, ಇದು ಮುಗಿಲಕ್ಕ ಮತ್ತು ಒಂದು ಎಕ್ಕರ್ ಚಾಲೂನೇ ಇರ್ತದೆ ಸರ್.
ಹ್ಞೂ
ಹ್ಞೂ ಹ್ಞೂ.
ಹಿಂಗೆ ಕಂಟಿನ್ಯೂ ಇರ್ತದೆ.
ಆ ಸಿಸ್ಟಮ್ ಇಟ್ರಿ ನೀವು ಎಲ್ಲ ನೀವು.
ಹಾಂ, ರೇಟ್ ಸಿಗಲಿ ಬಿಡಲಿ ಟೊಮಾಟೊ ಹಚ್ಚೋದು ಬಿಡ್ಬೇಡ ಸರ್, ಶಂಬರ್ ಟಕ್ಕೆ ಸಿಗ್ತದೆ. ಹ್ಞೂ
ಹಾಂ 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 ಒಂದು ಎಕರೆ ಪೂರಾ ಕವರ್ ಮಾಡಿ.
ತೋ ಆ ಥರ ನಿಮಗೆ ಯಾವಾಗಾರ ಆಗ್ಯದ ರೀ?
ಏನು ರೀ?
ರೇಟ್ ಕಡಿಮೆ ಇದ್ದಿದ್ದು ಯಾವುದದ ಮತ್ತು ಹೈಯೆಸ್ಟ್ ಮಾರಿದ ಎಷ್ಟು, ಕಡಿಮೆ ಮಾರಿದ್ದು ಎಷ್ಟು?
ನಾ ಹೈಯೆಸ್ಟ್ ನೋಡ್ರಿ ಈ ವರ್ಷ ದೀಡ್ ಹಜಾರ್ ರೂಪಾಯಿ ಕ್ಯಾರೆಟ್ ಮಾರ್ಯಾರ ಸರ್.
ಹ್ಞೂ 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 ಹ್ಞೂ.
ಟೆಸ್ಟ್ ಮಾಡಿ ತೊಗೊಂಡ್ರೆ ಹುಮ್ನಾಬಾದ್ ಟೆಸ್ಟ್ ಮಾಡಿ ತೊಗೊಂಡ್ರೆ ಅವು ಬೀದರ್ಕ್ ಅವು ಏರ್ಪಸ್ ಮಂದಿ ತೊಗೊಳ್ ಹೋಗ್ತಾವೆ ಸರ್ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಅವಳು ದಿನ ಫೋನ್ ಮಾಡ್ತಾರೆ, ತೊಗೊಂಡು ಬರ್ರಿ ತೊಗೊಂಡು ಬರ್ರಿ, ದಿನ ಎಲ್ಲಿ ಹೋಗೋದು ಹೇಳ್ತದೆ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಟೆಂಪು ಮಾಲ್ ಹೊಣ್ತದೆ.
ಕಮ್ಮಿ ಮಾರಿದ್ದು ಯಾವುದದ ಮತ್ತು?
ಕಮ್ಮಿ ನನ್ನ ಬಲ್ಲಿ ಯಾವುದೂ ಮಾರಲ್ಲ ಸರ್. ಆರ್ಗ್ಯಾನಿಕ್ ಇದ್ದಿನ ಸೆಲೆಕ್ ರೇಟ್ ಹೆಚ್ಚಿಗೆ ಕೊಟ್ಟು ಹೋಯ್ತಾರೆ ಸರ್. ತೊಗರಿ ಬ್ಯಾಳಿ, ಉದ್ದಿಂದು, ಹೆಸರಿಂದು ಎಲ್ಲ ಬ್ಯಾಳಿ ಹೈದರಾಬಾದ್ ಪೂನಾದಿಂದ ಫೋನ್ ಮಾಡಿ ಮಾಡಿ ಹೇಳ್ತಾರೆ, ಯಾರಿಗೆ ಭೀ ಕುಡಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಮ ನಮ್ಮಲ್ಲಿ ಅರ್ಶಿಣ ಭೀ ಸಿಗ್ತದೆ ಸರ್, ದೋನ್ ಎಕರೆ ಅರ್ಶಿಣ ಭೀ ಅದ.
ಹ್ಞೂ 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 ಹ್ಞೂ. ಓಕೆ.
ಅರ್ಶಿಣ ಸಮಿತಿ ನಾ ಮಾರ್ಕೆಟ್ಗೆ ಮಾರಲ್ಲ ಸರ್.
ಹ್ಞೂ ಹ್ಞೂ
ಬುಕ್ಣಿ ಕುಟ್ಟು ಕಸಿ ಮನೆ ಮಿಷನ್ ಅದ, ಅದೇ ದಿಂದೆ ನನ್ನ ಬಳಿ ತೀನ್ಶೇ ರೂಪಾಯಿ ಮಾರ್ಕೆಟ್ದಾಗ ದೋನ್ಶೇ ರೂಪಾಯಿ ಕಿಲೋ ಇತ್ತು, ನಮ್ಮಲ್ಲಿ ತೀನ್ಶೇ ರೂಪಾಯಿ ಕಿಲೋ ತೊಗೋತಾರೆ ಅವ್ರು.
ಹ್ಞೂ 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 ಹ್ಞೂ.
ಒಟ್ಟು ಲಂಬರೆ ಅರ್ಶಿಣ. ಮತ್ತು ಇದೇ ನಾಲ್ಕು ಆಕಳ ಸರ್ ನಮ್ಮಲ್ಲಿ ದೇಶಿ, ಅದೇ ದ ಅದೇ ಮ ಅದೇ ಇಸ್ಪ್ರೇ ಭೀ ಮಾಡ್ತಾರೆ, ಡ್ರಿಪ್ಪಿನ ಗಂಟೆ ಬಿಡ್ತಾರೆ ಸರ್.
ನಿಮ್ಮ ಹ್ಞೂ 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 ಹ್ಞೂ
ಆಕಳು ಒತ್ತದ ಏಟು ತಾಕತ್ತದ ಎದ್ರಾಗ ಭೀ ಇಲ್ಲ, ಅದೇ ಎರೆಹುಳದ ಒಬ್ಬರೇ ಅದೇ ಹಾಕ್ತಾರೆ ಸರ್.
ಹ್ಞೂ
ನಾ ವರ್ಷಿಗೆ ಇಲ್ಲಂದ್ರೆ ಒಂದು ತೀಸ್ ಚಾಳೀಸ್ ಹಜಾರ್ ರೂಪಾಯಿ ನನ್ನ ಬಲ್ಲಿ ಹುಳ ಹೋಯ್ತಾರೆ ಸರ್ ರೈತರು.
ಹ್ಞೂ ಹ್ಞೂ
ಮಕ್ಕಳು
ಹ್ಞೂ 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 ಹ್ಞೂ
ಚಾಳೀಸ್ ಹಜಾರ್ ರೂಪಾಯಿ ಒಣ ವರ್ಷಿಗೆ ಪಾಂಚ್ ರೂಪಾಯಿ ಕಿಲೋ.
ಮತ್ತು ಎರೆಹುಳ ಗೊಬ್ಬರ ಇವ್ರು ಕೊಡಲ್ಲ ಹೊಂಟ್ರೆ ಈಗ
ಹ್ಞೂ
ಹ್ಞೂ
ಹಂಗೆ ಜಾಸ್ತಿ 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 ಆಯ್ತಂದ್ರೆ ಕೊಡ್ಲಾಕ ಬರ್ತದ
ಗೊಬ್ಬರ ಕೊಡಲ್ಲ ಸರ್, ಯಾಕೆ ನನಗೆ ಬೇಕು ಗೊಬ್ಬರ. ಹಾಂ,
ಹ್ಞೂ ಹ್ಞೂ
ಸರ್.
ಹುಳ ತೊಗೊಂಡು ಮಂದಿ ಹೋಯ್ತಾರೆ ಸರ್ ನಮ್ಮಲ್ಲಿ, ಎಲ್ಲ ಸಿಗ್ತಾವೆ.
ಹ್ಞೂ ಹ್ಞೂ. ಆಯ್ತು ಆಯ್ತು ಸರ್. ಆಗ ರೈತರು ಥೋಡೆ ಜನ ಏನದ ಅಂದ್ರೆ ಹೊಲ ಬೆಳೆತಿಲ್ಲ ಬೆಳೆತಿಲ್ಲ ಅಂತಾರೆ, ಅದಕ್ಕೆ ಕಾರಣ ಏನು? ನಿಮ್ಮದು ಆಲೋಚನೆ ಏನದ?
ಒಂದು ಎರಡು ವರ್ಷ ಆಯಿತು ಸರ್, ಎರಡೇ ವರ್ಷ.
ಹ್ಞೂ
ಹರೇನಿ
ಹ್ಞೂ ಒಂದು ಎರಡೇ ವರ್ಷ, ಎರಡು ವರ್ಷದ ಬಾದ ಅವರು ಅವ್ರಕ ದುಗುಣಿ ಮೇಲೆ ಹೊಂಟು ಸರ್.
ಹ್ಞೂ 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 ಹ್ಞೂ
ಎರಡು ವರ್ಷ ತಾಳ್ಕೊಂಬದ್ ಬೇಕು
ಹಾಂ, ಎರಡು ವರ್ಷ ತಾಳ್ಬೇಕು, ಎರಡೇ ವರ್ಷ ಅದು ದುಗುಣಿ ಮೇಲೆ ಹೊಂಟು.
ಹ್ಞೂ ಹ್ಞೂ
ಹೋದಷ್ಟು ನೋಡ್ರಿ ತೊಗರಿ ಎಕ್ಕರ್ಗೆ ಅಟ್ರ ಕ್ವಿಂಟಲ್ ತೆಗ್ದಿದ್ದಾನೆ.
ನೋಡಿರಿ. ಇದು ರೆಕಾರ್ಡ್ ಅದ.
ಹ್ಞೂ ಹ್ಞೂ.
ಹಾಂ, ಅಟ್ರ ಕ್ವಿಂಟಲ್ ತೆಗ್ದ ಸರ್. ನಾಟಿ ಮಾಡ್ತಾ ವರ್ಷಿಗೆ ನಾ.
ಅಚ್ಚಾ ಅಚ್ಚಾ.
ಹಾಂ, ತೀನ್ ಫೀಟಿ ಒಂದು ನಾಟಿ ಮಾಡಿ ಕಸಿ ಹೋದ್ರೆ ಅಟ್ರ ಕ್ವಿಂಟಲ್ ಕಡು.
ಹ್ಞೂ ಹ್ಞೂ
ಬೀಜ ಎಷ್ಟು ಎಷ್ಟು ಬರ್ತಾವೆ ರೀ ಕಾಯಿಗೆ? ಒಬ್ಬೊಬ್ಬರು ಬಲ್ಲಿ ನಮ್ಮ ಒಂದು ಇನ್ನೊಂದು ತಲೆ ನೋಡಿದೆ ಎಂಟು ಬೀಜದ ಕಾಯಿ ಬಿ ಅವ.
ನಮ್ಮಲ್ಲಿ ಐದು ಆರು ಕೈ ಅವ ಸರ್.
ಆರವಲ್ಲ.
ಹಾಂ, ಆರು ಅವ ಸರ್
ಹ್ಞೂ
ಹ್ಞೂ
ತೊಗರಿ.
ನಿಮ್ಗೆ ಎಂಟರದ್ದು ಬೀಜ ಕೊಡ್ತೇವೆ ನಾವು.
ಹಾಂ, ಆಯ್ತು ಸರ್, ಇಸ್ಕೊಟ್ಟು ಭಾಳ ಭಾರಿ ಅದ ಸರ್.
ಹ್ಞೂ ಆ ರೈತ ಆ ರೈತರು ಹೊಂಟ್ರಿ, ಅವ್ರಿಗೆ ಭೀ ಕರ್ಸ್ಲಿತ್ತಿದ್ವಿ.
ಆಯ್ತು ಸರ್, ಆಯ್ತು.
ಅದಕ್ಕೆ ನೀವು ಛಬ್ಬೀಸ್ ತಾರೀಕಿಗೆ ಬರ್ರಿ.
ಹ್ಞೂ ಹ್ಞೂ
ಸರ್, ಇದೇನು ಎರೆಹುಳ ಗೊಬ್ಬರ ಸರ್?
ಹಾಂ, ಇದು ಎರೆಹುಳದ ಗೊಬ್ಬರ ಸರ್.
ಹ್ಞೂ ಹ್ಞೂ ಎಷ್ಟು ದಿವಸ ಆಯ್ತು ಸರ್ ಇದು ಹಾಕಿ, ಬೆಡ್ ಹಾಕಿ?
ಇದು ನೋಡಿ, ಇದು ಕಮ್ಮರ್ಸ್ ಕಮ್ ಏಳು ಎಂಟು ವರ್ಷ ಆಯ್ತು ಸರ್.
ಹಾಂ ಹಾಂ
ಅದು ಅಗ್ರಿಕಲ್ಚರ್ ಅವ್ರು ಬಂದಿರು, ಅವ್ರು ಅಂದರು ನೀ ಎರೆಹುಳದ್ದು ಇದು ಮಾಡು, ಗೊಬ್ಬರ ಮಾಡು ಅಗ್ರಿಕಲ್ಚರ್ ಅವ್ರು.
ಹ್ಞೂ ಹ್ಞೂ ಹ್ಞೂ
ಆಫೀಸ್ ಕಡೆ ನಿನಗೆಲ್ಲ ಮಾತ್ರ ಸವಲತ್ತದ,
ಹ್ಞೂ ಹ್ಞೂ
ಹ್ಞೂ ಹ್ಞೂ ಮಾಡ್ಕೊಂಬಲ್ಲ.
ನೀವು ಮಾಡ್ಕೊಂಬೇಲಕ್ಕೆ ಹೋಗಿರಿ ಅನ್ಕಸಿ ಸಾಟಿ ಹಜಾರ್ ರೂಪಾಯಿ ಕೊಟ್ಟಿರು ಸರ್ ಅವ್ರು.
ಹ್ಞೂ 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 ಹ್ಞೂ
ಯಾವ ಕೆಂಪುಗಲ್ಲಿಂದ ಎಲ್ಲ ಕಟ್ಲಕ್ಕೆ. ಅದು ಕಟ್ಟಿದ ಬಾದ ಅದ್ರಾಗೆ ಇದು ಮಾಡ್ತಾವೆ ಹುಳ.
ಹ್ಞೂ ಹ್ಞೂ
ಅದೇನಾಗ್ಯದ ಅಂದ್ರೆ ಎಂಟು ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದು ಎರಿಭೂಮಿ ಇದಲ್ಲ, ಅದ್ರ ಕಡೆ ಎಲ್ಲ ಕಲ್ಲು ಬಿದ್ದೋಗ್ಯಾವ.
ಹ್ಞೂ ಹ್ಞೂ
ಮೊನ್ನೆ ಮೇಡಮ್ ಬಂದಿರೋ ನೋಡಕ್ಕೆ, ಅವ್ರನ್ನು ಮತ್ತೆ ಒಂದು ಕಟ್ಕೊ ದುಡ್ಡು ಕೊಡ್ತಾ ಅಂದ್ರೆ ಈಗ ಕಟ್ಟದ ಮತ್ತೆ.
ಹ್ಞೂ ಹ್ಞೂ
ಹಾಂ
ಇದೇ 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 ಗೊಬ್ಬರ ಹಾಕ್ತಾರೆ ಸರ್ ಹೊಲಕ್ಕೆ.
ಇದು ಎಷ್ಟು ತಿಂಗಳು ಜಮಾ ಎಷ್ಟು ತಿಂಗಳು ಇಕ್ತೀರಿ, ಅದ್ರ ಬಾದ್ ಮತ್ತೆ ಹಾಕ್ತೀರಿ?
ನಲ್ವತ್ತು ದಿನದಾಗ.
ಇದು ಗೊಬ್ಬರ ಅಲ್ಲತ್ರಿ ಸರ್, ಇದು ಮೂರು ನಾಲ್ಕು ತಿಂಗಳಿಗೆ ಒಮ್ಮೆ ತೆಗಿತಾರೆ ಸರ್ ನಾ.
ಹ್ಞೂ ಹ್ಞೂ ಹ್ಞೂ
ಇದು ತೋಲ್ ರೈತರು ಏನು ಮಾಡ್ತಾರೆ, ಖೂನ ಇಲ್ದಕ್ಕೆ ಈಗ ಎರೆಹುಳ ಮಾಡಿದವರು ಅವು ತುಂಬ ಇರ್ತಾವೆ ಸರ್ ಒಳಗೆ ಹುಳ.
ಹ್ಞೂ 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 ಹ್ಞೂ
ಅದಕ್ಕೆ ತೋಲ್ ಮಂದಿ ಏನು ಮಾಡ್ತಾರೆ, ಸುಮ್ಮನೆ ಕೆದರೋದು ಒಯ್ದು ಹಾಕೋದು ಮಾಡ್ತಾರೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹುಳ ಭೀ ಅತ್ತೆ ಹೋಗ್ತಾವೆ,
ಅಚ್ಚ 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 ಅಚ್ಚ.
ಹಿಂದೆ ಹಿಂದೆ ಕರೆಕ್ಟ್ ಅಂದಿರ. ಹಾಂ ಹಾಂ ಹಾಂ
ಹುಳ ಅತ್ತೆ ಹೋಗ್ತಾವೆ ಸರ್.
ಹ್ಞೂ
ಹಂಗೆ ಮಾಡಬಾರ್ದು. ಒಂದು ಎಂಟು ದಿನ ನೀರೇ ಹೊಡಿಬಾರ್ದು ಸರ್ ಇದಕ್ಕೆ.
ಹ್ಞೂ ಹ್ಞೂ
ಎಂಟು ದಿನ ನೀರು ಹೊಡಿಬಾರ್ದು, ಇಲ್ಲಿ ಹೊಡಿರ್ಬೇಕು ಒಂದೇ ತಲೆ ಥ ಎಂಟು ದಿನ.
ಹ್ಞೂ ನೀರು ಒಂತಲ್ಲಿ ಹೊಡಿಬೇಕು, ಹೆಂಡಿ ತಂದು ಹೆಂಡಿ ತಂದು ಇಲ್ಲಿ ಹಾಕಬೇಕು.
ಹ್ಞೂ
ಹಾಂ, ಇಲ್ಲ ಸರ್, ಅವು ಅವು ಆಟೋಮೆಟಿಕ್ ಎಲ್ಲಿ ಹಸಿ ಅಲ್ಲಿ ಬರ್ತಾವೆ ಸರ್ ಹುಳ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಒಂದೇ ಕಡೆ ಹೊಡಿಬೇಕು.
ಹ್ಞೂ ಹ್ಞೂ
ಅದು ಖಾನಿಗಳು ಇರ್ತಾವಲ್ಲ, ಈಗ ಒಂದು ಕಡೆ ಮೂಲೆ ನೀರು ಹೊಡೆದಿರಲ್ಲ, ಒಂದು ಎಂಟು ದಿನದಾಗ ಪೂರಾ ಹುಳ ಇಲ್ಲಿ ಬರ್ತಾವೆ ಸರ್.
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಇದಿಟ್ಟು ಜಾಗ ಬಿಟ್ಟು ಆ ಕಡೆ ಕೆದರ್ ಕಸಿ ಹಾಕಬೇಕು
ಹ್ಞೂ
ಹ್ಞೂ
ಹುಳಗಳು.
ಹ್ಞೂ
ಆಯ್ತು, ಅದು ಭಾಳ ಮತ್ತೆ ನೀವು ರಜಾ ಹೆಂಡಿ ಮತ್ತು ನೀರು ಹೊಡ್ಕೊತ ಮತ್ತೆ
ಹಾಕೋತ ನೀರು ಹುಡ್ಕೋತ
ಹ್ಞೂ
ಚಾಲು ಆಯ್ತು ಸರ್.
ಹ್ಞೂ ಹೆಂಡಿ
ಹ್ಞೂ
ಹಾಂ, ಮತ್ತೆ ಚಾಲು ಆಯಿತು.
ಹಾಕೋತ ಚಾಲು ಆಯ್ತು. ಈಗ ಹಿಂದಿಂದ ಇದು ಇದೇನು
ಇದು ಜೀವಾಮೃತ ತಯಾರು ಮಾಡಿರಿ ಸರ್.
ಹ್ಞೂ ಹ್ಞೂ
ಇದು ಈ ಕೈಲಿ
ಹ್ಞೂ ಹ್ಞೂ ಇದ್ರೊಳಗೆ ಏನೇನು ಹಾಕಿರಿ ಸರ್?
ಇದ್ರಾಗ ಮೂರು ಕಿಲೋ ಬೆಲ್ಲ ಸರ್.
ಹಾಂ ಹಾಂ
ಮೂರು ಕಿಲೋ ಬೆಲ್ಲ, ಮೂರು ಲೀಟ್ರ್ ಮಜ್ಜಿಗೆ.
ಹ್ಞೂ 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 ಹ್ಞೂ
ದೇಶಿ ಹಾಕೊಳ್ಳೇಬೇಕು ಸರ್ ಮಜ್ಜಿಗೆ. ಆಯಿತು, ಇದ್ರಾಗ ಏನೈತೆ ಸರ್, ಜೀವಾಮೃತ ಮಾಡಿರ್ಬಾರ್ದು.
ಹ್ಞೂ ಹ್ಞೂ
ಇದು ಹಿಂಗೆ ಹಿಂಗೆ ಸೀದಾ ಅಳಾಡಿಸ್ಬಾರ್ದು.
ಹ್ಞೂ ಹ್ಞೂ
ದಿನ ಒಮ್ಮೆ ಮುಂಜಾನೆ ಹಿಂಗೆ ಉಲ್ಟಾ ಆಡಾಡಿಸ್ಬೇಕು ಇದಕ್ಕೆ ಬಟ್ಗಿಲಿ.
ಗಡಿಗತ್ಲೆ ಗಡಿ ರೋಪ್
ಹ್ಞೂ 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 ಹ್ಞೂ
ಹಾಂ, ಹಿಂಗೆ ಒಂದು ಇಪ್ಪತ್ತು ದಿನ ಬಾದ್ ತಯಾರಿರ್ತದೆ ಸರ್ ಇದು ಜೀವಾಮೃತ.
ಹ್ಞೂ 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 ಹ್ಞೂ
ಅದ್ರ ಬಾದ್ ಜೀವಾಮೃತ ಬಿಟ್ಟೇವಲ್ಲ, ಅದೇನೈತೆ ಸರ್, ಈಗ ದವಾಖಾನ್ಯಾಗ ನಮಗೆ ಹೆಂಗೆ ಗ್ಲುಕೋಸ್ ಹಚ್ಚ ಹೆಂಗೆ ಹಚ್ಚದ್ರೆ ತಾಕತ್ತು ಬರ್ತದಲ್ಲ ಗ್ಲುಕೋಸ್, ಹಂಗೆ ಬೆಳಗ್ಗೆ ತಾಕತ್ತು ಬರ್ತದೆ ಸರ್.
ಹ್ಞೂ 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 ಅಚ್ಚ ಅಚ್ಚ ಅಚ್ಚ.
ಇಷ್ಟು ಪವರ್ಫುಲ್ ಅದ ಸರ್ ಜೀವಾಮೃತ.
ಇದಕ್ಕೂ ಯಾವ ಥರ ಅದು ಲಿಕ್ವಿಡ್ ಏಜ್ದಿಂದ ರೆಡಿ ಮಾಡಿ ಮತ್ತು ನೀವು ಹೆಂಗೆ ಹಾಕ್ತೀರಿ ಸರ್?
ಇದು ಇವತ್ತು ಇವತ್ತು ದಿನ ಇವತ್ತು ಹಾಕದೆ ಇವತ್ತಿನ ತಾರೀಕು ಸರ್, ಒಂದು ಇಪ್ಪತ್ತು ದಿನ ಇಕ್ಬೇಕು ಸರ್.
ಇಪ್ಪತ್ತು ದಿನ. ಹ್ಞೂ ಹ್ಞೂ
ಇದು ದಿನ ಮುಂಜಾನೆ ಅಳಾಡ್ಸ್ಬೇಕು, ದಿನ ಒಮ್ಮೆ ಮುಂಜಾನೆ.
ಓಕೆ. ಹ್ಞೂ
ಇಪ್ಪತ್ತು ದಿನ ಬಂದು ನೀವು ಡ್ರಿಪ್ಪಿನ ಗಂಟೆ ಬಿಡ್ರಿ, ಈ ಸ್ಪ್ರೇ ಮೇಲೆ ತಗೊಳಕ್ಕೆ ಬರ್ತದೆ, ಎಲ್ಲ ಕೆಲಸ ಮಾಡ್ತದೆ ಸರ್ ಇದು.
ಹ್ಞೂ ಹ್ಞೂ ಇದು ಕಂಪ್ಲೀಟ್ ಎಲ್ಲ ಬೆಳೆ ನೀವು ಬಿಟ್ಟಿರಿ?
ಹಾಂ, ಇದೇ ಬಿಡ್ತಾರೆ ಸರ್, ನಾ ಎಲ್ಲ ಬೆಳಿಗ್ಗೆ ಇದೇ ಬಿಡ್ತಾರೆ ಸರ್.
ಹ್ಞೂ ಹ್ಞೂ
ಹ್ಞೂ, ಜೀವಾಮೃತ.
ಆಯ್ತು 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 ಸರ್. ಆಕಳುಗಳು ಎಷ್ಟು ಎಷ್ಟು ಸರ್?
ಆಕಳು ನಾಲ್ಕು ಅವ ಸರ್.
ಆಯ್ತು ಆಯ್ತು, ಬರ್ರಿ ನೋಡೋಣ.
ಅವರಪ್ಪ.
ಹಾಂ ಸರ್, ಎಷ್ಟವ ಸರ್ ಹಸುಗಳು ನಿಮ್ಮ ಹತ್ರ?
ಆಕಳು ನಾಲ್ಕು ಸರ್, ನಾಲ್ಕು ಆಕಳು ಸರ್.
ಓಕೆ, ನಾಲ್ಕು ಆಕಳು.
ಹ್ಞೂ
ಇವು ಇವು ಇದು ಕರುಗಳು ಎಷ್ಟವ ಸರ್?
ಕರುಗಳು ಎರಡು ಅವ ಸರ್ ಇನ್ನು.
ಹ್ಞೂ ಹ್ಞೂ ಇದ್ರದ್ದು ಎಲ್ಲ ನೀವು ಸಗಣಿ ಎಲ್ಲ ಒಂತಲ್ಲಿ?
ಹಾಂ, ಇದೇ ಇದೇ ನಮ್ಗೆ ಈಗ ಜೀವಾಮೃತ ಆಗಲಿ ಗೋ ಆಯಿತು, ಆಕಳು ಗೊತ್ತಾಗಲಿ ಸರ್, ಜರ್ಸಿದು ಅದ್ರದ್ದು ಇದು ನಡೆಯಲ್ಲ ಸರ್.
ಹ್ಞೂ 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 ಅಚ್ಚಾ.
ದೇಶಿ ಆಕಳೇ ಬೇಕು ಅದಕ್ಕೆ. ದೇಶಿ ಆಕಳೇ, ದೇಶಿ ಆಕಳು ಅಷ್ಟ್ರ ಕಡೆದೇ ನಾಲ್ಕು ಆಕಳು ತೊಗೊಂಡಿದ್ದೆ ಸರ್ ನಾ ಜೀವಾಮೃತ ಮಾಡೋಕ್ಕೆ.
ಹ್ಞೂ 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 ಹ್ಞೂ
ಅದ್ರ ಬಾದ್ ಎಲ್ಲ ಡ್ರಿಪ್ಪಿನ ಒಂಟ ಮ್ಯಾಲೆ ಹೊಡ್ಯಾಕ ಎಲ್ಲ ಪೂರಾ ಆಕಳು ಗಾತದೇ ಮಾಡ್ತಾರೆ ಸರ್ ನಾ.
ಹ್ಞೂ ಹ್ಞೂ ಇವು ಹಾಲೇನು ಕೊಡ್ತಾವ ಸರ್?
ಹಾಂ, ಹಾಲು ಕೊಡ್ತೇವೆ ಸರ್.
ಹಾಲು ಯೂಸ್ ಮಾಡ್ತೀರಿ?
ಹಾಂ, ಯೂಸ್ ಮಾಡ್ತೇವೆ ಸರ್ ಮನೆಗೆ.
ಹ್ಞೂ
ಹ್ಞೂ ಈ ಮಾರ್ಕೆಟ್ದಾಗ ಜರ್ಸಿ ಆಕಳ್ದು ಮೂವತ್ತು ರೂಪಾಯಿ ಲೀಟ್ರ್ ಇತ್ತು, ಇದು ಸಾಟಿ ರೂಪಾಯಿ ಲೀಟ್ರ್ ತೊಗೋತಾರೆ ಸರ್.
ಮೂವತ್ತು.
ಹ್ಞೂ
ನಾ ಶಂಬರ್ ರೂಪಾಯಿ ಲೀಟ್ರ್ ಮಾಡ್ತೀನಿ.
ಹಾಂ, ಶಂಬರ್ ರೂಪಾಯಿ ಲೀಟ್ರ್
ಹ್ಞೂ
ಹ್ಞೂ
ಹಿಂಗೆ ಬಿ ಮಾಗಣಿ ಅದ ಕೇಳ್ತಾರೆ ರೈತರು.
ಹ್ಞೂ ಹ್ಞೂ
ಹ್ಞೂ
ಮತ್ತು ಹಸುಗಳು ಏನೋ ಏನಾರ ಹೆಚ್ಚಿನ ಬ ಮಾಡಾರ ಅಂತೇಳಿ ಪ್ಲ್ಯಾನ್ ಅದ ಸರ್?
ಹಾಂ, ಇನ್ನು ಮಾಡೋದ ಸರ್, ಇನ್ನು ಹ್ಞೂ ಮಾಡೋದ ಇನ್ನು.
ಹ್ಞೂ ಹ್ಞೂ ಆಯ್ತು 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 ಸರ್. ಸರ್, ಇದೇನು ಗೋಧಿ ಹಾಕಿರಿ ಸರ್?
ಹಾಂ, ಗೋಧಿ ಅದ ಸರ್.
ಎಷ್ಟು ಇದು ಎಷ್ಟು ಎಕರೆ ಅದ ಸರ್?
ಇದು ಒಂದು ಒಂದು ಎಕರೆ ಅದ ಸರ್.
ಒಂದು ಎಕರೆ.
ಹಾಂ,
ಎಷ್ಟು ದಿನ ಆಯ್ತು ಸರ್ ಇದು ಹಾಕಿ?
ಇದು ಒಂದು ತಿಂಗಳಿಗೆ ಸರ್ ಮೂವತ್ತು ದಿನ ಆಯ್ತು ಸರ್ ಈಗ.
ಹ್ಞೂ ಹ್ಞೂ ಆಯ್ತು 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 ಸರ್.
ಹ್ಞೂ
ಮತ್ತು ಇವತ್ತು ನಾಳೆ ಏನದ ಅಂದ್ರೆ ಯುವ ರೈತರು ಭೀ ಏನದ ಅಂದ್ರೆ ಅಗ್ರಿಕಲ್ಚರ್ದಾಗ ಬರಬೇಕು ಅಂತೇಳಿ ಪ್ಲ್ಯಾನ್ ಅದ. ಅಂಥವ್ರಿಗೆ ನಿಮ್ಮ ಸಂದೇಶ ಏನದ ಸರ್?
ಅದೇ ಸರ್, ಎಮ್ we are ಚಾನೆಲ್ದವ್ರು ಬಂದಿರು, ಅವರಿಗೆಲ್ಲ ಮಾಹಿತಿ ಹೇಳಿದ್ದೇನೆ.
ಹ್ಞೂ
ಮತ್ತು ನಿಮಗೆ ಜಾನ್ಕರಿ ಜರ ತೊಕ್ ನಿಮಗೆ ಭೀ ತೊಕ್ಮದಿತ್ತು ಅಂದ್ರೆ ನಮ್ಮ ಒಳಗೆ ಬಂದು ನೋಡ್ಬೋದು ಸರ್. ಎಲ್ಲರಿಗೂ ರೈತರಿಗೆ ಹೇಳ್ರಿ, ಚಾನೆಲ್ದಿಂದ ನೀವು ಇದು ಮಾಡ್ತಿರಲ್ಲ ಸರ್, ಅವ್ರು ಬಂದು ಹೇಳಿದ್ರು ಭೀ ನಾ ಎಲ್ಲ ಮಾಹಿತಿ ಕೊಡ್ತಾರೆ ಸರ್ ಅವರಿಗೆಲ್ಲ ರೈತರಿಗೆ.
ನೋಡ್ಬ ಹಾಂ ರೈತ್ರಿಗೆ. ಹ್ಞೂ
ಆಯ್ತು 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 ಸರ್. ಒಂದು ವೇಳೆ ನಿಮ್ಗೆ ಯಾರ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ನೀವು ಮೊಬೈಲ್ ನಂಬರ್ ಹೇಳ್ತೀರಾ ಸರ್?
ಆಯ್ತು ಸರ್, ಹೇಳ್ತೇವೆ sir.
ಹಾಂ, ಹೇಳಿ.
Double nine double zero double one six zero five seven.
Okay okay sir, thank you, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.